ಮಂಡ್ಯದ ಅಕ್ಕಮಹಾದೇವಿ ವಿಶ್ವವಿದ್ಯಾಲಯದಲ್ಲಿಂದು ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಕೇಂದ್ರ ಸರ್ಕಾರದ ಮಹತ್ವದ ಯೋಜನೆಗಳ ಕುರಿತು ಆರ್ಥಿಕ ಒಳಗೊಳ್ಳುವಿಕೆ ಕಾರ್ಯಾಗಾರವನ್ನು ಆಯೋಜಿಸಲಾಗಿತ್ತು. ಜಿಲ್ಲಾ ಕೌಶಲ್ಯಾಭಿವೃದ್ಧಿ ಅಧಿಕಾರಿ ಆರ್ ನಾಗಾನಂದ ಕಾರ್ಯಕ್ರಮ ಉದ್ಘಾಟಿಸಿದರು. ಈ ವೇಳೆ ವಿವಿಧ ವಿಷಯಗಳಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರ ವಿತರಿಸಲಾಯಿತು. ಕೌಶಲ್ಯಾಭಿವೃದ್ಧಿ ಇಲಾಖೆ, ಲೀಡ್ ಬ್ಯಾಂಕ್, ಪೊಲೀಸ್ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳ ತಜ್ಞರು ಭಾಗಿಯಾಗಿ ವಿದ್ಯಾರ್ಥಿಗಳಿಗೆ ಆರ್ಥಿಕ ವಿಚಾರಗಳು ಹಾಗೂ ವಿಮೆ ಯೋಜನೆಗಳ ಕುರಿತು ಅರಿವು ಮೂಡಿಸಿದರು.
ಅಂತ ನಾನು ಅವ್ರನ್ನ ಆಹ್ವಾನ ಮಾಡ್ತೀನಿ. ನಿಮ್ಮ ಇಲಾಖೆಯಲ್ಲಿರ್ತಕ್ಕಂಥ ಈ ಕಾರ್ಯಕ್ರಮಗಳನ್ನ ತಾವು ದಯವಿಟ್ಟು ತಗೊಂಡ್ಬನ್ನಿ.
ದೂರದರ್ಶನದೊಂದಿಗೆ ವಿಶ್ವವಿದ್ಯಾಲಯದ ವಿಶೇಷ ಅಧಿಕಾರಿ ಡಾ ವಿಷ್ಣು ಎಂ ಶಿಂಧೆ, ಓದುವುದು ಮತ್ತು ಬರೆಯುವುದು ಸಾಕ್ಷರತೆಯಲ್ಲ, ಸಾಮಾಜಿಕ, ಸಾಂಸ್ಕೃತಿಕ, ಆರ್ಥಿಕ ವಿಚಾರಗಳನ್ನು ಅರಿಯುವುದು ನಿಜವಾದ ಶಿಕ್ಷಣ. ಈ ದಿಸೆಯಲ್ಲಿ ವಿದ್ಯಾರ್ಥಿಗಳು ಅಧ್ಯಯನ ಮುಂದುವರಿಸಬೇಕು ಎಂದು ಕರೆ ನೀಡಿದರು.
ನಾವು ಅವೇರ್ನೆಸ್ ಅನ್ನ ಬೆಳೆಸಬೇಕು, ಜನಜಾಗೃತಿಯನ್ನು ಮೂಡಿಸಬೇಕು.
ಸೈಬರ್ ಕ್ರೈಂ ಪೊಲೀಸ್ ಠಾಣೆಯ ಅಧಿಕಾರಿ ಮಂಜೇಗೌಡ, ಇಂದಿನ ದಿನಮಾನಗಳಲ್ಲಿ ಎಲ್ಲಾ ವಯೋಮಾನದ ಜನರು ಮೊಬೈಲ್ ಮತ್ತು ಆನ್ಲೈನ್ ಬಳಸುವುದು ಸಾಮಾನ್ಯವಾಗಿದೆ. ಈ ವೇಳೆ ಸೈಬರ್ ಕಳ್ಳರಿಂದ ಮೋಸ ಹೋಗದಂತೆ ಎಚ್ಚರಿಕೆ ವಹಿಸಬೇಕು ಎಂದು ತಿಳಿಸಿದರು.
ಸುಸೈಡ್ ಮಾಡ್ಕೊಂಡಿದ್ದಾರೆ. ಇವನ್ ಬರೀ ಸ್ಟೂಡೆಂಟ್ ಅವರೇ ಸುಸೈಡ್ ಮಾಡ್ಕೊಂಡಿದ್ದಾರೆ ಎಷ್ಟೋ ಜನ. ಪ್ರತಿ ವರ್ಷಕ್ಕೆ ನಮ್ಮ ಮಂಡ್ಯ ಜಿಲ್ಲೆನೇ ಆ ತರ ಸುಮಾರು ರಿಪೋರ್ಟ್ಗಳಾಗಿದ್ದಾವೆ. ಹಾಗಾಗಿ ಅನ್ನೋನ್ ಅಪ್ಲಿಕೇಶನ್ಗಳಲ್ಲಿ ಲೋನ್ ತಗೊಳ್ಳೋದೆಲ್ಲ ಮಾಡಬಾರ್ದು.
ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಅರುಣ್ ಕುಮಾರ್, ಪ್ರತಿಯೊಬ್ಬರೂ ಬ್ಯಾಂಕ್ ಖಾತೆ ಹೊಂದಬೇಕು. ಇದರಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ವಿವಿಧ ಯೋಜನೆಗಳ ಲಾಭ ಪಡೆಯಬಹುದು ಎಂದು ತಿಳಿಸಿದರು.
ಈ ಎರಡು ಸ್ಕೀಮಲ್ಲಿ ಅಕಸ್ಮಾತ್ ಏನಾದರೂ ಈ ಸುರಕ್ಷಾ ಬಿಮಾ ಯೋಜನೆಯಲ್ಲಿ ಏನಾದರೂ ತೀರೋಗ್ಬಿಟ್ರೆ, ಇಪ್ಪತ್ತು ರೂಪಾಯಿ ಕಟ್ಟಿ ತೀರೋದ್ರೆ, ಸೊ ಅವ್ರ ನಾಮಿನಿದಾರರಿಗೆ ಫಸ್ಟ್ ಸ್ಕೀಮಲ್ಲೂ ಪ್ಲಸ್ ಈ ಸ್ಕೀಮಲ್ಲೂ ಎರಡರಲ್ಲೂ ಆಲ್ಮೋಸ್ಟ್ ನಾಲ್ಕು ಲಕ್ಷವರೆಗೂ ಕವರೇಜ್ ಸಿಗುತ್ತೆ, ಅವ್ರ ನಾಮಿನಿದಾರರಿಗೆ ಸಿಗುತ್ತೆ.
ಹಾಗಾಗಿ ಈ
ವಿದ್ಯಾರ್ಥಿನಿ ಅಮೂಲ್ಯ, ಕಾರ್ಯಾಗಾರದಲ್ಲಿ ವಿಮೆ, ಬ್ಯಾಂಕಿಂಗ್ ಸೇರಿದಂತೆ ಕೇಂದ್ರ ಸರ್ಕಾರದ ಹಲವು ಯೋಜನೆಗಳ ಕುರಿತು ಉಪಯುಕ್ತ ಮಾಹಿತಿ ದೊರೆಯಿತು ಎಂದು ತಿಳಿಸಿದರು.
ಯಾವ್ಯಾವ ಸ್ಕೀಮ್ ಇದೆ ಇದಷ್ಟು ಯಾರಿಗೂ ಗೊತ್ತಿಲ್ಲ. ಎಲ್ಲರೂ ಆ ಥರ ಏನಾದರೂ ಬಂದರೆ ನೆಗ್ಲೆಕ್ಟ್ ಮಾಡೋದೇ ಜಾಸ್ತಿ. ಅದರಿಂದ ನಮಗೆ ತುಂಬ ಯೂಸ್ ಆಯಿತು. ಮುಂದೆ ಫ್ಯೂಚರಲ್ಲಿ ನಮಗೆ ತುಂಬ ಹೆಲ್ಪ್ ಆಗುತ್ತೆ.